ಒಳ್ಳೆ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಯೂಟ್ಯೂಬ್ ಫ್ಯಾಮಿಲಿ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಂಗೆ ಹೇಳ್ತಾ ಇದ್ದೀನಾ? ನಾನ್ ವೆಜ್ ಊಟಕ್ಕೆ ಬಂದಿದ್ದೀವಿ. ಈ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಕೆಂಡದ ಮೇಲೆ ಕಾಲ್ ಮಾಡ್ದಂಗೆ ಅನ್ಸ್ತಾ ಐತೆ ಗೈಸ್. ಇವಾಗ Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು Adichunchangiriಯ ಭೈರವೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಒಂದು ಫಂಕ್ಷನ್ ಇದೆ ಅಲ್ಲಿ. ಆ ಫಂಕ್ಷನ್ನ ಅಟೆಂಡ್ ಮಾಡಿ ಹಾಗೆ ಟೆಂಪಲ್ ಕೂಡ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹೋಗ್ತಾ ಹೋಗ್ತಾ ಯಾವುದೆಲ್ಲ ಪ್ಲೇಸಸ್ ಸಿಗುತ್ತೆ ಅದನ್ನು ಕೂಡ ಕವರ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆಲ್ಲ ಇದೆ, ಯಾವುದೆಲ್ಲ ಪ್ಲೇಸಸ್ ಸಿಗುತ್ತೆ ಅಂತ ನೀವು ಕೂಡ ಹಾಗೆ ನನ್ನ ಜೊತೆ ವಾಚ್ ಮಾಡ್ತಾ ಬನ್ನಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ಫಸ್ಟ್ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಹೇಗೆಲ್ಲ ಯಾವ್ಯಾವ ಪ್ಲೇಸಸ್ ಎಲ್ಲ ಸಿಗುತ್ತೆ ಮತ್ತು ಹೇಗೆ ನಾವು ಬೇಗ ಟೆಂಪಲ್ನ ರೀಚ್ ಆಗ್ತೀವಿ ಅಂತ ನೋಡೋಣ ಬನ್ನಿ. ಗಾಯ್ಸ್, ಇವಾಗ ಶ್ರೀ ಹುಲಿಯೂರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ಟೆಂಪಲ್ ಹೀಗಿದೆ. ಹಾಗೆ ನಾವು ಹೋಗುವಂತಹ ದಾರಿಯಲ್ಲೇ ಈ ದೇವಸ್ಥಾನ ಇರೋದು, ಅದಕ್ಕಾಗಿ ಅಲ್ಲೇ ನಿಲ್ಲಿಸಿ ಟೆಂಪಲ್ಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು ದೇವಸ್ಥಾನದ ಹೊರಗಡೆ ಹೇಗಿದೆ ಅಂತ. ಕ್ಯೂ ಈ ಕಡೆ ಇದೆ, ನಾನು ಡೈರೆಕ್ಟ್ ಹೋಗ್ಬೋದು ಅಂತ ಹೋಗ್ತಾ ಇದೆ. ದರ್ಶಿನಿ, ಜನ ಏನಿಲ್ಲ, ಬೇಗ ಹೋಗ್ತಾರೆ ಅನ್ಕೊಂಡಿದ್ದೀನಿ. ಇಲ್ಲಿ ಬರ್ತಾ ಇದ್ದಾರೆ ಎಲ್ಲ ನಮ್ಮ ಕಡೆಯವರು ಇವರು. ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತಾ ಇದ್ರಲ್ಲ. ಕ್ಯೂ ಅಲ್ಲಿ ಇದ್ದೀವಿ, ಇನ್ನೂ ನಿಂತಿದ್ದೀವಿ, ಇನ್ನೂ ಹೋಗಿಲ್ಲ. ತುಂಬಾ ಶಕ್ತಿಶಾಲಿಯಾದಂಥ ದೇವರು ಇದು. ಈ ಟೆಂಪಲ್ ಇರುವಂತಹದ್ದು ಹುಲಿಯೂರು ದುರ್ಗ, ಹುಲಿಯೂರು ದುರ್ಗದಲ್ಲಿದೆ ಇದು. ಹಾಗೆ ತೋರಿಸ್ತಾ ಹೋಗ್ತೀನಿ ನೋಡಿ ದೇವಸ್ಥಾನ ಹೇಗಿದೆ ಅಂತೇಳಿ. ತುಂಬಾ ಚೆನ್ನಾಗಿದೆ, ಕಲ್ಲಲ್ಲೇ ಎಲ್ಲ ಬಿಲ್ಟ್ ಮಾಡಿದ್ದಾರೆ. ಇದು ಹಾವು ಥರನೇ ಕಾಣಿಸ್ಬಿಡ್ತಲ್ವ ಇಲ್ಲಿ?
ಅದಾವೆ.
ಅವೇ ರಿಯಲ್ ಹಾವಿಗೆ ಹೆಂಗಿರ್ತದೆ ಹಂಗೆ ಕಾಣಿಸ್ತಾ ಇತ್ತು.
ಇದು ಕಾಣಿಸ್ತೈತೆ. ಸಿಂಹ ಇದೆ ನೋಡಿ, ಇದು ಸಿಂಹ, ದೇವ್ರು ಕೂರುವಂತ ವಾಹನ.
ಇದೇನು ಪೂಜೆ ಆಗಿಲ್ಲ.
ನೋಡಿ, ಈ ರೀತಿ ದೇವ್ರಿಗೆ ಅಲಂಕಾರ ಮಾಡಿದ್ದಾರೆ. ಮೆರವಣಿಗೆ ಮಾಡಕ್ಕೆ ಈ ರೀತಿ ರೆಡಿ ಮಾಡಿದ್ದಾರೆ. ಇನ್ನು ಮೆರವಣಿಗೆ ಮಾಡಿಲ್ಲ, ಈಗ ರೆಡಿ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ರೆಡಿ ಮಾಡಿದಾರಲ್ವಾ.
ಎಲೆ, ಅಡಿಕೆ, ಸುಣ್ಣ ಇಷ್ಟು ಹಾಕ್ಬಿಟ್ಟು.
ದೇವಸ್ಥಾನದಲ್ಲಿ ಬಳೆ ಕೂಡ ಕೊಟ್ಟರು ಹಾಕೋತಾ ಇದ್ದಕ್ಕೆ, ಹಾಕೊಳಕ್ಕೆ. ಇವಾಗ ದೇವ್ರ ದರ್ಶನ ಆಯ್ತು, ನೆಕ್ಸ್ಟ್ ಹೊರಡ್ತಾ ಇದೀವಿ ಗೈಸ್. ಇವಾಗ ಯಾವ ಟೆಂಪಲ್ ಬಂದಿದೀವಿ ಅಂದ್ರೆ Siddhalingeshwara ಟೆಂಪಲ್. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ದೂರದಿಂದಾನೇ ಟೆಂಪಲ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ಜಾಸ್ತಿ ರಶ್ ಐತೆ ಅನ್ಸುತ್ತೆ.
ಹ್ಞೂ, ತುಂಬಾ ರಶ್ಶು.
ಏ ರಶ್ ಐತೆ ಇಲ್ಲಿ.
ಇದು ದೇವಸ್ಥಾನ ಅನ್ಸ್ತದೆ ಅಲ್ಲಿ. ನಾನು ಕೂಡ ಫಸ್ಟ್ ಟೈಮ್ ಬಂದಿರೋದು ದೇವಸ್ಥಾನಕ್ಕೆ.
ನಾವು ಕೂಡ ಫಸ್ಟ್ ಟೈಮ್, ಇನ್ನೇನು ಎರಡು ಮೂರು ಸಲ ಬಂದಿದ್ದಾನೆ.
ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಂಗೆ ಹೇಳ್ತಾ ಇದ್ದೀನಾ?
ಹಾಯ್ ಹೆಚ್ಚು.
ಗಾಯ್ಸ್, ಈ ಬಿಸಿಲಲ್ಲಿ ನಡ್ಕೊಂಡು ಹೋಗೋದಿದೆಯಲ್ಲ, ಅದು ಬರೀ ಗಾಲಲ್ಲಿ ನೋಡಿ ಬೆಂಕಿ.
ಕಾಲೆಲ್ಲ ಸುಟ್ಟೋಯ್ತು ಕಣಪ್ಪ, ಬೆಂಕಿ ಬೆಂಕಿ ಕೆಂಡದ್ನ ಇಲ್ಲೇ ತುಳ್ಕೊಂಡು ಹೋಯ್ತಾವೆ.
ಈಗ ಹೋಗೋಣ.
ಎಲ್ಲ ಕಾಲಾಡಿ ಹೋಗಿದೀವಿ.
ಒಳ್ಳೆ ಚೆನ್ನಾಗಿ ಕಾಣ್ತಾ ಇದೆಯಲ್ವಾ?
ಬಂದ್ಲೆ ನಾಡಿ ಕ್ಯಾಟ್
ತುಂಬಾ ರಶ್ ಇದೆ ಅನ್ಸುತ್ತೆ, ಬಿಸಿಲು ಬೇರೆ. ನೋಡೋಣ ಒಳಗಡೆ ಹೋಗಕ್ಕಾಗತ್ತಾ ಇಲ್ವಾ ಅಂತ.
ಆಗಿಲ್ಲ ಅಂದ್ರೆ ಈ ಬಿಟ್ಬಿಟ್ಟು
ಒಳಗಡೆ ಹೋಗಕ್ಕಾಗಿಲ್ಲ ಅಂದ್ರೆ ಹೊರಗಡೆ ಕೈ ಮುಕ್ಕೊಂಡು ಬರೋದು.
ನಾವ್ ಬಂದಿರೋದೇ ಬಾಯ್ ಸೈಡ್ ಐತೆ.
ಯಾಕೆ ಅಂದ್ರೆ ನೆಕ್ಸ್ಟ್ ನಾವು ಚುಂಚನಗಿರಿಗೆ ಹೋಗ್ತಾ ಇದೀವಲ್ವಾ, ಇವಾಗ ನಾವು ಇಲ್ಲೇ ಟೈಮ್ ಲೇಟ್ ಆದ್ರೆ ಮತ್ತೆ ಅಲ್ಲಿಗೆ ಹೋಗೋದು ಲೇಟ್ ಆಗುತ್ತೆ.
ಏ ಅಲ್ಲಿ ಇದೈತೆ ನಡಿ.
ಸೊ ಅಲ್ಲಿ ಟೆಂಪಲ್ ಹೋಗೋದೆಲ್ಲ ಲೇಟ್ ಆಗ್ಬಿಡುತ್ತೆ. ಅದಕ್ಕೆ ನೋಡೋಣ ಏನಾಗತ್ತೆ ಗಾಯ್ಸ್. ಹಂಗೋ ಹಿಂಗೋ ನಡ್ಕೊಂಡು ಬಂದ್ಬಿಟ್ವಿ. ಮದ್ವೆ ಐತೈತೆ ಅನ್ಸುತ್ತೆ. ಪರವಾಗಿಲ್ಲ, ಈ ತರ ಶೀಟ್ ಹಾಕ್ಸಿದ್ದಾರೆ ನಡ್ಕೊಂಡು ಹೋಗಕ್ಕೆ. ಮದ್ವೆ ಅನ್ಸುತ್ತೆ ಅಲ್ವಾ? ಹಾರ್ಸ್ ಕೂಡ ಇದೆ ನೋಡಿ ಇಲ್ಲಿ. ಹಾರ್ಸ್ ರೈಡ್ ಹೋಗೋರು ಹೋಗ್ಬೋದು. ಹೋಯ್ತಾ ಅಚ್ಚು? ಹೋಗಲ್ವಾ?
ನೋಡಿ, ಇದೆ ಟೆಂಪಲ್ಲು, ಶ್ರೀ Siddhalingeshwara ಸ್ವಾಮಿ ಕ್ಷೇತ್ರ ಯಡಿಯೂರು. ಬೇಗ ಬೇಗನೆ ಬರ್ತಾ ಇದ್ದೀನಿ, ರಶ್ ಏನಿಲ್ಲ ಗೈಸ್, ಹೋಗ್ಬೋದು ಬೇಗನೆ ಒಳಗಡೆ. ಓ, ಕ್ಯೂ ಇಲ್ಲಿದೆ. ನಾನು ಇಲ್ಲೇ ಹೋಗೋದು ಅಂದ್ಕೊಂಡೆ, ಬಟ್ ಇಲ್ಲೇ ಹೋಗೋದಿದೆ, ಬೇಗ ಹೋಗ್ಬೋದು. ಕ್ಯೂ ಅಲ್ಲಿ ಅಷ್ಟು ಜನ ಇಲ್ಲ, ನಡ್ಕೊಂಡು ಹೋಗ್ಬೋದು ಆರಾಮ್ಸೆ. ಆಲ್ಮೋಸ್ಟ್ ಬಂದ್ವಿ, ಒಳಗಡೆ ಹೋಗ್ಬೇಕಷ್ಟೇ. ಆಲ್ಮೋಸ್ಟ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ ದೇವಸ್ಥಾನದಲ್ಲಿ.
ಸೇಮ್ ಡ್ರೆಸ್ ಮಾಡ್ಲಾ ಅತ್ತಗೆ.
ಮಾಮಿ ಕೈ ಮುಕ್ಕೊಳ್ಳಿ ಎಲ್ರು. ವಿಘ್ನೇಶ್ವರ. ಒಳಗಡೆ ಬರೋದು ಈಸಿ ಆಗ್ಬಿಡ್ತು. ಇಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಆ್ಯಕ್ಚುಲಿ ಗ್ಯಾಸ್, ನಾನು ಈ ಟೆಂಪಲ್ನ ನೋಡಿದ್ದೀನಿ, ನಾನು ಮರ್ತ್ಕೊಬಿಟ್ಟಿದ್ದೆ ನೋಡಿಲ್ಲ ಅಂತ. ಲಾಸ್ಟ್ ಟೈಮ್ ಚುಂಚನಗಿರಿಗೆ ಬಂದಾಗ ಬಂದಿದ್ವಿ.
Siddhalingeshwara ಸ್ವಾಮಿದು ಸುವರ್ಣದ ಬರ್ತೈತೆ,
ಸುವರ್ಣ ಅಂತಲ್ಲ, ನಾನು ನೋಡಿದ್ದೀನಿ, ಇವಾಗ ನೆನಪಾಯ್ತಲ್ಲ ಹೊರಗಡೆ ನೋಡಿ.
ಸೀರಿಯಲ್ ಬರ್ತೈತೆ.
ಹಾಂ, ಸೀರಿಯಲ್ ಬರ್ತೈತೆ. ಗಾಯ್ಸ್, ಫುಲ್ ರಶ್ ಇದೆ, ಈಚೆ ಅನ್ಕೊಂಡಷ್ಟಲ್ಲ, ತುಂಬಾನೇ ಇದೆ. ನೋಡ್ತಾ ಇರ್ಬೋದು ನೀವು. ಚೆನ್ನಾಗೈತೆ ಅಲ್ವಾ ಒಳಗಡೆ ಶಿವ. ಗಾಯ್ಸ್, ಇದೇನೆ ಟೆಂಪಲ್ಲು, ಒಳಗಡೆ ವಿಗ್ರಹ ಇಲ್ಲೇ ಇರೋದು. ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತಲ್ಲ, ಸ್ಟಾರ್ ಸುವರ್ಣದಲ್ಲಿ ಬರುತ್ತೆ ನೋಡಿ, ಯಡಿಯೂರು ಶ್ರೀ Siddhalingeshwara ಮಹಿಮೆ ಅಂತ ಬರುತ್ತಲ್ವ, ಅದೇ ಇದು ಟೆಂಪಲ್ಲು. ರೌಂಡ್ಸ್ ಇದೆ, ತುಂಬ ರೌಂಡ್ಸ್ ಹಾಕೊಂಡು ಒಳಗಡೆ ಬಂದಿದ್ವಿ. ಆಲ್ಮೋಸ್ಟ್ ಟೆಂಪಲ್ ಒಳಗಡೆ, ಈಗ ಟೆಂಪಲ್ ಒಳಗಡೆ ಹೋದ್ರೆ ಚಾರ್ಜ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ದರ್ಶನ ಮುಗೀತು ಗಾಯ್ಸ್, ಇವಾಗ ಹೊರಗಡೆ ಹೋಗ್ತಾ ಇದ್ವಿ. ಹೊರಗಡೆ ಹೋಗಿ ಹತ್ತೋದಷ್ಟೇ, ಮತ್ತೆ ನೆಕ್ಸ್ಟ್ ಚುಂಚನಗಿರಿಯಲ್ಲೇ ಮುಗಿಯೋದು. ಟೆಂಪಲ್ ಹತ್ರ ರೀಚ್ ಆಗಿದ್ದೀವಿ, adichunchangiri ಟೆಂಪಲ್ಲು. ಫುಲ್ ಮೇಲ್ಗಡೆ ಬಂದ್ಬಿಟ್ಟಿದ್ವಿ. ಅಲ್ಲಿ ಇನ್ನೊಂದು ದಾರಿ ಇದೆ ನೋಡ್ಕೊಬರಕ್ಕೆ, ಅಲ್ಲಿ ಬಂದಿಲ್ಲ. ಇಲ್ಲೆಲ್ಲ ವೆಹಿಕಲ್ಸ್ ನಿಲ್ಸೋಕ್ಕೆ ಇಲ್ಲಿ ಪ್ಲೇಸು. ಸೊ ಇಲ್ಲಿ ಬಂದಿದ್ದೀವಿ ವೆಹಿಕಲ್ ನಿಲ್ಸಿ. ಒಳಗಡೆ ಅಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಕೆಂಡದ ಮೇಲೆ ಕಾಲು ಮಡಗ್ದಂಗೆ ಅನಿಸ್ತಾ ಐತೆ, ಆದರೂ ಹೋಗ್ತಾ ಇದೀವಿ. ಫುಲ್ ರಶ್ ಇದೆ ಇವತ್ತು ದೇವಸ್ಥಾನ, ಫುಲ್ ರಶ್ಶು. ಭಾನುವಾರ.
ರೋಡ್ ಸೈಡಿಂದ ಹೀಗೆ ಇದೆ ಟೆಂಪಲ್. ಫುಲ್ ಸುಡ್ತಾ ಇದೆ ಕಾಲು. ನಡ್ಕೊಂಡು ಹೋಗಕ್ಕೆ ಈ ಥರ ಹಾಕಿದ್ದಾರೆ. ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಬ್ಬ ಕ್ಯೂ ಅಲ್ಲಿ ಹೋಗುತ್ತಿರ್ಬೇಕು. ಅವಳು ಮುಂದೆ ಹೋಗ್ಬಿಟ್ಟವಳ ಆಂಟಿ. ಸಂಜೆ ಟೈಮ್ ಬಂದಿದ್ರೆ ಸಖತ್ತಾಗಿರೋದು. ನೋಡ್ತಾ ಇರ್ಬೋದು ನೀವು ಟೆಂಪಲ್ನ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮೊದಲಿಗೆ ಗಣಪತಿ ದೇವರ ದರ್ಶನ. ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ವಿಗ್ರಹ ಇದು. ಟೆಂಪಲ್ ತುಂಬಾ ಪ್ರಶಾಂತವಾಗಿದೆ, ಪೀಸ್ ವೈಬ್ ಕೊಡ್ತಾ ಇದೆ ಆಲ್ರೆಡಿ. ಒಂದೊಂದು ಕಂಬದಲ್ಲೂ ಈ ತರ ವಿಗ್ರಹ ಹಾಕಿದ್ದಾರೆ. ಭೈರವನ ಅವತಾರಗಳನ್ನ ಈ ತರ ಕೆತ್ತನೆ ಮಾಡಿ ಹಾಕಿದ್ದಾರೆ. ಚಂಡ ಭೈರವ ಇದೆ, ತುಂಬಾ ಇದೆ ನೋಡಿ. ಬೆಳ್ಳಿ ರಥನಾ? ಇದು ಕೂಡ ರಥ ಅನ್ಸುತ್ತೆ. ಹಾ, ಫ್ರಂಟಿಂದ ನೋಡ್ತಾ ಇರ್ಬೋದು ನೀವು. ಇದೇ ವಿಗ್ರಹ ಇಲ್ಲೇ ಇರೋದು. ದೇವರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಫಂಕ್ಷನ್ ಹಾಲು ತುಂಬ ನಿಯರ್ ಇತ್ತು, ಫಂಕ್ಷನ್ ಹಾಲಿಗೆ ಹೋದ್ವಿ. ನಾನ್ ವೆಜ್ ಊಟ ಆಗಿದ್ದರಿಂದ ನಾನ್ ವೆಜ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬಾಯ್.